ಸಿಲಿಕಾನ್ ಸಿಟಿಯಲ್ಲಿ ಲೇಡೀಸ್ ಪಿಜಿಗಳು ಸೇಫ್ ಅಲ್ವಾ? ಹಾಗಾದ್ರೆ ಮುಂಜಾನೆ 3 ಗಂಟೆಗೆ ಲೇಡೀಸ್ ಪಿಜಿಗೆ ಕಾಮುಕ ನುಗ್ಗಿದ್ದಾನೆ. ಯುವತಿಯನ್ನ ಎಳೆದಾಡಿ ಕಿಡಿಗೇಡಿಯಿಂದ ಲೈಂಗಿಕ ಕಿರುಕುಳ ಆಗಿರುವಂಥದ್ದು. ಸಿಲಿಕಾನ್ ಸಿಟಿಯಲ್ಲಿ ಲೇಡೀಸ್ ಪಿಜಿಗಳು ಸೇಫ್ ಅಲ್ವಾ ಹಾಗಾದ್ರೆ ಅನ್ನೋದು ಈಗ ಪ್ರಶ್ನೆ. ಮುಂಜಾನೆ ಆತ 3 ಗಂಟೆಗೆ ಸುದ್ದಗುಂಟೆಪಾಳ್ಯದ ದುರ್ಗಾ ಲೇಡೀಸ್ ಪಿಜಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಯುವತಿಯನ್ನ ಎಳೆದಾಡಿ ಆಕೆಗೆ ಲೈಂಗಿಕ ದೌರ್ಜನ್ಯವನ್ನ ಮಾಡಿರುವಂಥದ್ದು. ಪಿಜಿಯ ಎಲ್ಲ ರೂಮ್ ಡೋರ್ ಲಾಕ್ ಮಾಡಿ ಕಿರುಕುಳವನ್ನ ನೀಡಿದ್ದಾನೆ. ಯುವತಿಗೆ ಚಾಕುವನ್ನ ತೋರಿಸಿ ಬೆದರಿಕೆಯನ್ನ ಹಾಕಿದ್ದ ದುಷ್ಕರ್ಮಿ. ಪಿಜಿಯಲ್ಲಿದ್ದ ಯುವತಿ ಕೂಗ್ತಾ ಇದ್ದಂತೆ ಕಿಡಿಗೇಡಿಯಿಂದ ಹಲ್ಲೆಯಾಗಿದೆ. ಯುವತಿಯನ್ನ ಆತ ಎಳೆದಾಡಿ ಎಸ್ಕೇಪ್ ಆಗಿದ್ದಾನೆ ಆ ಕಾಮುಕ. ಎಸ್, ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಆತ ಬರ್ತಾನೆ, ಆಕೆಯ ಪಿಜಿ ಒಳಗಡೆ, ಆಕೆಯ ರೂಮ್ ಒಳಗಡೆ ಹೋಗ್ತಾನೆ. ಆಕೆಗೆ ಗೊತ್ತಾದ ತಕ್ಷಣ ಆಕೆ ಹೊಡೆಯೋದಕ್ಕಂತ ಹೇಳಿ ಹೊರಗೆ ಬರ್ತಾಳೆ. ಆದ್ರೂ ಕೂಡ ಆತ ಬಿಡದೆ ಆಕೆಯನ್ನ ಮತ್ತೆ ಹೊಡೆಯೋದಕ್ಕೆ ಪ್ರಯತ್ನ ಪಡ್ತಾನೆ. ಮತ್ತೆ ಅಲ್ಲಿಂದ ಓಡಿ ಹೋಗ್ತಾನೆ, ಮತ್ತೆ ಬರ್ತಾನೆ, ಮತ್ತೆ ರೂಮ್ ಒಳಗೆ ಹೋಗ್ತಾನೆ, ಮತ್ತೆ ಹೊಡಿತಾನೆ ಆಕೆ. ಹಾಗಾದ್ರೆ ಇಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ಪಿಜಿಗಳು ಸೇಫ್ ಅಲ್ವಾ? ಹಾಗಾದ್ರೆ ಹುಡುಗಿಯರು ದೂರದಿಂದ ಬಂದು ಇಲ್ಲಿ ಕೆಲಸ ಮಾಡ್ಕೊಂಡು ಪಿಜಿಯಲ್ಲಿ ಇರ್ತಾರೆ. ಪಿಜಿಯಲ್ಲಿ ಪಿಜಿ ಓನರ್ ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಲಾಕ್, ಡೋರ್ ಲಾಕ್, ಅದು 3 ಗಂಟೆಗೆ ಆತ ಬಂದು ಪಿಜಿ ಒಳಗೆ ಹೋಗ್ತಾನೆ ಅಂತ ಅಂದ್ರೆ ಆ ಪಿಜಿಗಳು ಎಷ್ಟು ಸೇಫ್ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಎಷ್ಟು ಧೈರ್ಯದಿಂದ ಬಂದು ಆಕೆಯ ರೂಮ್ಗೆ ಹೋಗ್ತಾನೆ ಅನ್ನೋದನ್ನ ನೋಡ್ತಾ ಇರ್ಬೋದು. ಹಾಗಾದ್ರೆ ಈ ಸಿಲಿಕಾನ್ ಸಿಟಿಯಲ್ಲಿ ಪಿಜಿಗಳೇ ಹಾಗಾದ್ರೆ ಸೇಫ್ ಅಲ್ವಾ ಅನ್ನೋದು ಈಗ ದೊಡ್ಡ ಪ್ರಶ್ನೆ ಆಗಿದೆ.